ಹೆಲೋ ಫ್ರೆಂಡ್ಸ್, ಎಲ್ಲರಿಗೂ ಅಕ್ಕನ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ಮದುವೆ ಮನೆ ಶೈಲಿಯ ಗೀ ರೈಸ್ ಮಾಡ್ತಾ ಇದ್ದೀನಿ. ಮದುವೆ ಮನೆ ಶೈಲಿ ಗೀ ರೈಸ್ ಅಂದರೆ ತುಂಬ ಮೈಲ್ಡ್ ಆಗಿರುತ್ತೆ ಮತ್ತು ತುಂಬ ಮಸಾಲೆ ಎಲ್ಲ ಇರೋದಿಲ್ಲ. ಹಾಗಾಗಿ ನಾನು ಮದುವೆ ಮನೆ ಶೈಲಿಯ ಗೀ ರೈಸ್ ಮಾಡ್ತಾ ಇದ್ದೀನಿ. ಇದಕ್ಕೆ ಜಾಸ್ತಿ ಗರಂ ಮಸಾಲೆ ಎಲ್ಲ ಹಾಕಿರೋದಿಲ್ಲ, ಮತ್ತು ಚೆನ್ನಾಗಿ ಊಟ ಮಾಡ್ಬೋದು. ಎರಡೆರಡು ಸತಿನೂ ಹಾಕಿಸ್ಕೊಂಡು ತಿಂತೀವಲ್ವ ಮದುವೆ ಮನೆಯಲ್ಲಿ, ಆ ರೀತಿ ಟೇಸ್ಟ್ ಆಗಿರುತ್ತೆ. ಹಾಗಾಗಿ ಅದನ್ನು ಮಾಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರುವಂಥ ಪದಾರ್ಥಗಳು ಚಕ್ಕೆ, ಲವಂಗ, ಏಲಕ್ಕಿ, ಚಕ್ರ ಮೊಗ್ಗು, ಚಕ್ರ ಮತ್ತು ಎರಡು ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಹಸಿಮೆಣಸಿನ್ಕಾಯಿ ಖಾರಕ್ಕೆ ರುಬ್ಕೊಳಕ್ಕೆ ತೆಂಗಿನಕಾಯಿ ಮತ್ತು ಜಾಯಿಕಾಯಿ, ಇಡೀ ಜಾಯಿಕಾಯಿ ಅಲ್ಲ, ಇಡೀ ಜಾಯಿಕಾಯಿಂದಲೇ ಕಾಲು ಭಾಗ ತೆಗೆದಿಟ್ಕೊಂಡಿದ್ದೀನಿ. ಮತ್ತು ಪುದಿನ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಸಿ ಬಟಾಣಿ ಮತ್ತು ನಾನು ಅಕ್ಕಿನ ನೆನೆಸಿಟ್ಕೊಂಡಿದ್ದೀನಿ. ಮಾಡೋಂಥ ವಿಧಾನನ ತೋರಿಸ್ತಾ ಇದ್ದೀನಿ ನಾನು. ನಾನು ಇದಕ್ಕೆ ಜಾಸ್ತಿ ಗರಂ ಮಸಾಲೆ ಎಲ್ಲ ತೊಗೊಂಡಿಲ್ಲ, ಭಟ್ರುಗಳು ಕೂಡ ತೊಗೊಳೋದಿಲ್ಲ. ಇದಕ್ಕೆ ಮ ಜಾಪತ್ರ ಹಾಕ್ಕೊತಾರೆ ಮತ್ತು ಪಾಚಿ ಹಾಕ್ಕೊತಾರೆ. ತುಂಬ ಸ್ಮೆಲ್ ಆಗ್ಬಿಡ್ತು ಅಂತಂದರೆ ಮ ತಿನ್ನೋಕೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಮೈಲ್ಡಾಗಿರಲಿ ಅನ್ನೋದಕ್ಕೋಸ್ಕರ ನಾನು ಮಾಡ್ತಾಯಿದ್ದೀನಿ. ಇದಕ್ಕೆ ಎಣ್ಣೆ ಮತ್ತು ತುಪ್ಪ ಹಾಕ್ಕೊತಾ ಇದ್ದೀನಿ. ಬೇಕಾದರೆ ನೀವು ಬರೀ ಎಣ್ಣೆನಲ್ಲೂ ಮಾಡ್ಕೋಬೋದು, ತುಪ್ಪದಲ್ಲೂ ಮಾಡ್ಕೋಬೋದು. ಇದು ಚೆನ್ನಾಗಿ ಕಾಯ್ತಾ ಇದ್ದಂಗೆನೆ ನಾವು ಗರಂ ಮಸಾಲೆ ಇಟ್ಕೊಂಡಿದ್ದೀವಲ್ಲ, ಚಕ್ಕೆ, ಲವಂಗ, ಏಲಕ್ಕಿ ಹಾಕ್ಕೊಂಡು ಅದು ಸಿಡಿತಾ ಇದ್ದಂಗೆನೆ ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಫ್ರೈ ಆಗ್ತಾ ಇದ್ದಂಗೆನೆ ನಾವು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಬೇಕಾಗತ್ತೆ. ನಾವು ನಾನು ಇದಕ್ಕೆ ಬಿರಿಯಾನಿ ಎಲೆ ಕೂಡ ಹಾಕ್ಕೊತಾ ಇಲ್ಲ, ನಾನು ಜಾಪತ್ರೆ ಎಲೆ ಕೂಡ ಹಾಕ್ಕೊತಾ ಇಲ್ಲ ನಾನು. ಯಾಕೆ ಅಂತಂದರೆ ನಾವು ಇದಕ್ಕೆ ಜಾಯಿಕಾಯಿ ಹಾಕ್ಕೊತಾ ಇದ್ದೀವಿ, ಅದ್ರದ್ದು ಸ್ಮೆಲ್ಲೇ ಸಾಕು. ಬೇಕು ಅಂದರೆ ಹಾಕೋಬೋದು ನೀವು, ನಾನು ಹಾಕ್ಕೊಂಡಿಲ್ಲ. ಕೆಲವರಿಗೆ ಒಂದು ಮೈಂಡ್ ಸೆಟ್ ಇರುತ್ತೆ, ಬಿರಿಯಾನಿ ಎಲೆ ಹಾಕೊಂಡ್ರೇನೆ ಅದು ಒಳ್ಳೆ ಸ್ಮೆಲ್ ಬರುತ್ತೆ ಅಂತ ಅಂದ್ಬಿಟ್ಟು, ಹಾಗಾಗಿ ಬೇಕಾದವ್ರು ಹಾಕೋಬೋದು. ನಾನು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಫ್ರೈ ಚೆನ್ನಾಗಿ ಫ್ರೈ ಆಗ್ತಿದ್ದಂಗೆನೆ ಇದಕ್ಕೆ ಪುದಿನ ಸೊಪ್ಪನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಇದಕ್ಕೆ ಜಾಸ್ತಿ ಮಸಾಲೆ ರುಬ್ಬಿರೋಂಥದ್ದು, ಹಸಿ ಮಸಾಲೆ ಯಾವುದೂ ಹಾಕ್ಕೊತಾ ಇಲ್ಲ ನಾನು. ನಾನು ಹೇಳಿದ್ದೀನಿ ಮುಂಚೆನೇ ಮೈಲ್ಡ್ ಆಗಿರೋಂಥದ್ದು ಮತ್ತು ಜಾಸ್ತಿ ಗರಂ ಮಸಾಲ ಪದಾರ್ಥಗಳು ಹಾಕ್ದಿರಂಗೆ ಮಾಡೋಂಥ ಗೀ ರೈಸ್ ಇದು. ಮತ್ತು ನೆಂಚ್ಕೊಳಕ್ಕೂ ಅಷ್ಟೇ ಇದಕ್ಕೆ ತುಂಬ ವೆರೈಟಿ ಆಗಿರೋಂಥದ್ದು, ಕೂಟೆ ಇರಬೇಕು, ಅದೇ ಇರಬೇಕು ಅನ್ನೋದೆಲ್ಲ ಏನೂ ಇಲ್ಲ. ಒಂದು ಚಟ್ನಿ ಇಟ್ಕೊಂಡು ತಿನ್ಬೋದು, ಇಲ್ಲ ಒಂದು ಮೊಸರು ಬಜ್ಜಿ ಇಟ್ಕೊಂಡು ತಿನ್ಬೋದು, ಆ ರೀತಿ ಮಾಡ್ಕೊಂಡು ತಿನ್ಬೋದು. ನೋಡಿ, ಇದು ಫ್ರೈ ಆಗ್ತಿದ್ದಂಗೆ ನಾನು ಹಸಿ ಬಟಾಣಿನ ಹಾಕ್ಕೊಂಡಿದ್ದೀನಿ. ಹಸಿ ಬಟಾಣಿ ಬಂದು ಆಪ್ಷನಲ್ಲು, ನಿಮಗೆ ಬೇಕು ಅಂತಂದರೆ ನೀವು ರಾಜ್ಮಾ ಹಾಕೋಬೋದು, ಇಲ್ಲ ಅವರೆಕಾಳು ಸೀಸನಲ್ಲಿ ಅವರೆಕಾಳು ಹಾಕೋಬೋದು. ನಿಮಗೆ ಏನು ಇಷ್ಟ ಬರುತ್ತೋ ಅದನ್ನು ಹಾಕೋಬೋದು, ಇಲ್ಲಾಂದರೆ ಇಲ್ಲ, ಹಾಗೇನೋ ಮಾಡ್ಕೋಬೋದು. ನೋಡಿ, ನಾನು ಇದಕ್ಕೆ ಎರಡು ಪಾವು ಅಕ್ಕಿಗೆ ನಾನು ಮೂರುವರೆ ಲೋಟ ನೀರು ತೊಗೊಂಡಿದ್ದೀನಿ, ಉಪ್ಪು ಹಾಕ್ಕೊಂಡಿದ್ದೀನಿ. ಇದು ಕುದಿಬೇಕಾದ್ರೆ ನಾವು ನಾವು ರುಬ್ಬಿಟ್ಟಿರುವಂಥ ತೆಂಗಿನಕಾಯಿ ಜಾಯಿಕಾಯಿ ರುಬ್ಬಿಟ್ಟಿದ್ದೀವಲ್ವ, ಅದನ್ನು ಹಾಕೋಬೇಕಾಗತ್ತೆ. ಜಾಯಿಕಾಯಿ ಹಾಕೊಳೋದ್ರಿಂದ ಒಳ್ಳೆ ಟೇಸ್ಟ್ ಮತ್ತು ಘಮ ಬರುತ್ತೆ. ಆಲ್ಮೋಸ್ಟ್ ಯಾರು ಅಷ್ಟು ಜಾಯಿಕಾಯಿನ ಹಾಕೊಳೋದಿಲ್ಲ ತೆಂಗಿನಕಾಯಿ ಜೊತೆಗೆ, ಹಾಗೆ ಮಾಡ್ತಾರೆ. ಇದು ಡಿಫ್ರೆಂಟ್ ಆಗಿರುತ್ತೆ. ಜಾಯಿಕಾಯಿ ಹಾಕಿ ಒಂದ್ಸತಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಆಗಲಿ ಮತ್ತು ಸ್ಮೆಲ್ ಆಗಲಿ ತುಂಬ ಚೆನ್ನಾಗಿರುತ್ತೆ. ಇದು ಹಾಕಿ ಕುದಿಬೇಕಾದ್ರೆ ನಾವು ಅಕ್ಕಿನ ಹಾಕೋಬೇಕು. ನಾನು ಹುಳಿ ಬರೋದಕ್ಕೋಸ್ಕರ ಟೊಮೊಟೊ ಏನು ತಗೊಂಡಿಲ್ಲ. ಇದಕ್ಕೆ ಒಂದು ಅರ್ಧ ನಿಂಬೆಹಣ್ಣನ್ನ ಹಾಕೊಳ್ತೀನಿ. ನೋಡಿ, ಈಗ ನಾವು ನೆನ್ಸಿಟ್ಟಿರೋ ಅಕ್ಕಿನ ಹಾಕೊಳ್ಳೋಣ. ಅಕ್ಕಿ ಏನಕ್ಕೆ ನೆನೆಸ್ಕೋಬೇಕು ಅಂದರೆ ಅದು ಸಾಫ್ಟಾಗೂ ಇರುತ್ತೆ ಮತ್ತು ಉದುರುದ್ರಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ಅಕ್ಕಿ ನೆನ್ಸಿಟ್ಕೋಬೇಕು. ಅಕ್ಕಿ ನೆನ್ಸಿಟ್ಕೊಂಡು ಇದನ್ನು ನಾವು ಈಗ ನಿಂಬೆಹಣ್ಣು ಹಿಂಡ್ಬಿಟ್ಟು ಎರಡು ಪ್ರೆಷರ್ ತೆಗೆಸ್ಕೊಳ್ಳೋಣ. ಕೆಲವರು ಗೀ ರೈಸಿಗೆ ತರಕಾರಿನೂ ಹಾಕ್ತಾರೆ, ಕ್ಯಾರೆಟ್ ಹಾಕ್ತಾರೆ ಮತ್ತು ಬಟಾಣಿ ಕಾಳು, ನಿಮ್ಮ ಇಷ್ಟ ಏನಾದರೂ ಹಾಕೋಬೋದು. ಆದರೆ ಇದು ಸಿಂಪಲ್ ಆಗಿರೋಂಥ ರೆಸಿಪಿ ಆಗಿರೋದಕ್ಕೆ ನಾನು ಸಿಂಪಲಾಗಿ ಮಾಡ್ತಾ ಇದ್ದೀನಿ. ಈಗ ಅದನ್ನು ಎರಡು ಪ್ರೆಷರ್ ತೆಗೆಸ್ಕೊಂಡು ಅದನ್ನು ನಾವು ಇಟ್ಕೊಳ್ಳೋಣ. ಇದಕ್ಕೆ ನೀವು ಒಂದು ಕಾಯಿ ಚಟ್ನಿನೋ ಇಲ್ಲ ಪುದೀನ ಚಟ್ನಿನೋ ಮಾಡಿಕೊಂಡು ತಿನ್ಬೋದು. ಮತ್ತು ನಾವು ಜಾಯಿಕಾಯಿ ಹಾಕಿರೋದ್ರಿಂದ ಇದು ನಮಗೆ ಜೀರ್ಣಶಕ್ತಿ ಒಳ್ಳೆ ಜೀರ್ಣ ಮಾಡುತ್ತೆ, ತುಂಬ ಹೆವಿ ಅನ್ಸೋದಿಲ್ಲ. ಟಿಫನಿಗೂ ನೀವು ತಗೋಬೋದು, ಲಂಚಿಗೂ ತಗೋಬೋದು ನೀವು ಇದನ್ನು. ನೋಡಿ, ಅನ್ನ ಎಷ್ಟು ಸಾಫ್ಟ್ ಆಗಿದೆ ಅಂತಂದ್ಬಿಟ್ಟು, ಮತ್ತು ಉದುರುದ್ರಾಗೂ ಇದೆ. ನಾನು ಇದಕ್ಕೆ ಚಿಕನ್ ಸಾರು ಇಟ್ಕೊಂಡಿದ್ದೀನಿ. ಬೇಕು ಅಂದರೆ ನೀವು ವೆಜಿಟೇಬಲ್ ಕುರ್ಮ ಕೂಡ ನೀವು ಮಾ ಹಾಕೊಂಡು ತಿನ್ಬೋದು ಇದಕ್ಕೆ. ಇಲ್ಲ ಬರೀ ಅನ್ನ ಜೊತೆಗೆ ಒಂದು ಚಟ್ನಿನೋ ಇಲ್ಲ ಮೊಸರು ಬಜ್ಜಿನೋ ಮಾಡ್ಕೊಂಡು ತಿನ್ಬೋದು. ಇದಕ್ಕೆ ನಾವು ಜಾಸ್ತಿ ಮಸಾಲೆ ಹಾಕದೇ ಇರೋದಕ್ಕೆ ಎಲ್ಲರೂ ಕೂಡ ಊಟ ಮಾಡ್ಬೋದು. ಈಗ ಎಲ್ಲರೂ ಪಥ್ಯದಲ್ಲಿರ್ತಾರೆ ಮತ್ತು ಹೆಲ್ತ್ ಇಶ್ಯೂಸ್ಗೋಸ್ಕರ ಯಾರೂ ಜಾಸ್ತಿ ಮಸಾಲೆ ಪದಾರ್ಥಗಳು ತೊಗೊಳೋದಿಲ್ಲ. ಇದು ಮೈಲ್ಡ್ ಆಗಿರೋದಕ್ಕೋಸ್ಕರ ಇದನ್ನು ಎಲ್ಲರೂ ಊಟ ಮಾಡ್ಬೋದು. ಈ ಅಡುಗೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends. Subscribe ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್.